Hi guys, welcome to my new vlog. ಇವತ್ತು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತ ಬಂದೆ. ತಿಂಡಿ ಮಾಡ್ಕೊಂಡು ಬರೋಷ್ಟರಲ್ಲಿ ಈ ನನ್ನ ಮಕ್ಕಳು ಇನ್ನೂ ಮಲಗಿದ್ರು.
अबे साले।
ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಬಟ್ಟೆ ವಾಶ್ ಮಾಡಬೇಕಿತ್ತು. ಗಾಯ್ಸ್, ಇಲ್ಲಿ ಬಂದು ನೋಡಿದ್ರೆ ಆಲ್ರೆಡಿ ಯಾರೋ ವಾಷಿಂಗ್ ಹಾಕವ್ರೆ. ಆಮೇಲೆ ವಾಶ್ ಮಾಡೋ ತನಕ ಬಿಸಿಲು ಕಾಯೋಣ ಅಂತ ಇಲ್ಲೇ ಕೂತ್ಕೊಂಡೆ. ಬಟ್ಟೆ ವಾಶ್ ಆಗಲಿಕ್ಕೆ ಇನ್ನೂ ಅರ್ಧ ಗಂಟೆ ಬೇಕು. ಅದಕ್ಕೆ ಇಲ್ಲಿ ಬಟ್ಟೆನೇ ಇಕ್ಬಿಟ್ಟು ಟೆರೆಸ್ ಮೇಲೆ ಹೋದೆ. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಅದು ಯಾರೋ ಧ್ಯಾನ ಮಾಡ್ತಾರೆ ಗಾಯ್ಸ್. ಆಮೇಲೆ ಟೆರೆಸ್ ಮೇಲೆಲ್ಲ ಸುತ್ತಮುತ್ತ ನೋಡಿಕೊಂಡು ರೂಮಿಗೆ ಬಂದೆ. ಇಲ್ಲಿ ಬಂದು ನೋಡ್ತೀನಿ, ಅಣ್ಣ ಎಲ್ಲೋಗಿ ರೆಡಿ ಆಯ್ತವನೆ. ಎಲ್ಲಿಗೆ ಮಗ, ಎಲ್ಲಿಗೆ? ಏಯ್, ಎಲ್ಲಿಗೆ ಹೇಳೋ, ಸ್ಮಾರ್ಟಾಗಿ ರೆಡಿ ಆಗಿದೆಯಾ? ಓ, ನಿನ್ನ ಮಕ್ಕಳು ಹುಡುಗಿ ಬೇರೆ ಬಿದ್ದಾರ. ಆಮೇಲೆ ಬಟ್ಟೆ ವಾಶ್ ಮಾಡಕ್ಕೆ ಬಂದೆ. ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ನಿರ್ಮ ಪೌಡ್ರ್ ಹಾಕ್ಬಿಟ್ಟು ರೂಮಿಗೆ ಬಂದೆ. ಸ್ನಾನ ಮಾಡಬೇಕಲ್ಲ, ಅದಕ್ಕೆ ಎಣ್ಣೆ ಹಚ್ಕೋತಿದ್ದೆ ತಲೆಗೆ. ಅವನ ಜೊತೆಗೆ ನಾನು ತಲೆಗೆ ಹಚ್ಕೊಂಡೆ. ಆಮೇಲೆ ಬಟ್ಟೆ ಒಣ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಊಟದಲ್ಲಿ ಅನ್ನ ಬೆಂದಿಲ್ಲ ಅಂದ್ಬಿಟ್ಟು ಮಾತಾಡ್ತವ್ರೆ.
ಒಂದ್ ಸೈಡ್ ರೈಸ್ ಹಾಕಿ ಒಂದ್ ಸೈಡ್ ಕರಿ ಹಾಕ್ತೀವಿ, ಹೌದಾ? ಅದೇನಾ ನಾರ್ಮಲ್ ಟೈಮಲ್ಲಿ? ಇಲ್ಲಿ ಏನ್ ಮಾಡ್ತಾರೆ ಗೊತ್ತಾ ನಿಮ್ಗೂ? ಪ್ಲೇಟಲ್ಲಿ ಅನ್ನ ಹಾಕ್ತಾರೆ, ಈ ತರ ಹಾಕ್ತಾರೆ, ಮೇಲೆ ಹಾಕ್ಬೋದು.
ಆಮೇಲೆ ಇದೇ ಊಟ ಮಾಡೋಷ್ಟರಲ್ಲಿ ನಮ್ಮ ಅಪ್ಪ ಫೋನ್ ಮಾಡ್ತು, ಅರ್ಜೆಂಟ್ ಇವಾಗ ಊರಿಗೆ ಹೋಗ್ಬೇಕಂತ ಗಾಯ್ಸ್. ಅದಕ್ಕೆ ರೆಡಿಯಾಗಿ ಇವನಿಗೆ ಬಾಯ್ ಹೇಳ್ಬಿಟ್ಟು ರೂಮ್ನ ಬಿಟ್ಬಿಟ್ಟು ಹೊರಟೆ ಗಾಯ್ಸ್. ಆಮೇಲೆ ಸರ್ಕಲ್ಗೆ ಬಂದೆ, ಯಾವುದೋ ಬಸ್ಸು ಮೂವ್ ಆಗ್ತಿತ್ತು, ಆದರೆ ಅದು ಮಾರ್ಕೆಟ್ ಬಸ್ಸಲ್ಲ ಗಾಯ್ಸ್. ಹಾಗೆ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಆವಾಗ ಇವನು ಸಿಕ್ತ. ಇವನ್ನ ಮಾತಾಡ್ಸೋಣ ಅಂತ ನೋಡಿದೆ, ಹಿಂದ್ಗುಂಟ ಬಸ್ ಬಂದ್ಬಿಡ್ತು ಗಾಯ್ಸ್. ಗಾಯ್ಸ್, ನಮ್ಮೂರು ಬಸ್ಸು 5:45ಕ್ಕೆ ಬಿಡೋದು ಮಾರ್ಕೆಟ್ನ, ಇವಾಗ 3:30. ನೀವು ನೋಡ್ತಿರೋ ಕಂಪ್ನಿ ಏರೋಸ್ಪೇಸ್ ಅಂತ, ಇದು ಯಲಹಂಕದಲ್ಲಿರೋದು. ಹಂಗೆ ಹೆಬ್ಬಾಳ ಹತ್ರ ಬಂದು ನೋಡಿದ್ರೆ ಫುಲ್ಲು ಟ್ರಾಫಿಕ್ಕು. ನೀವೇ ನೋಡಿ ಗಾಯ್ಸ್, ಎಲ್ಲಿ ತನಕ ಐತೆ ಟ್ರಾಫಿಕ್ಕು.
4 ಗಂಟೆಗೆ ಈ ಥರ, ಇನ್ನು 5:45, 6 ಗಂಟೆಗೆ ಕೇಳಬೇಕಾ? Heavy traffic. Traffic ಹೇಗೋ ದಾಟ್ಕೊಂಡು ಮೆಜೆಸ್ಟಿಕ್ ಬಂದೆ. ಆಮೇಲೆ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬಂದೆ. ನಮ್ಮೂರ ಬಸ್ ಇನ್ನೂ ಬಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾಯಿದ್ದೆ.
ಚಾಲಕರು ಚಾಲನಾ ಸಮಯದಲ್ಲಿ ಮೊಬೈಲ್ ಬಳಸಬಾರದು ಮತ್ತು
ಬಸ್ಸು ಕರೆಕ್ಟಾಗಿ 5 ಗಂಟೆಗೆ ಬಂತು ಗಾಯ್ಸ್. ಬಸ್ ಬಂದ ತಕ್ಷಣ ಎಲ್ಲ ಓಡೋಗಿ ಹತ್ಕೊಬಿಟ್ರು. ಸದ್ಯ ನಂಗೊಂದು ಸೀಟ್ ಸಿಕ್ತು. ಆಮೇಲೆ ಟೈಮ್ ಆಯಿತು ಅಂದ್ಬಿಟ್ಟು ಬಸ್ ಮೂವ್ ಆಯಿತು. ಅಲ್ಲಿಂದ ಬಂದು ಕೆಂಗೇರಿ ಹತ್ರ ಟ್ರಾಫಿಕ್ ಆಯಿತು. ಆಮೇಲೆ ನನಗೂ ನಿದ್ದೆ ಬರ್ತಿತ್ತು, ಅದಕ್ಕೆ ಸ್ವಲ್ಪ ಮಲ್ಕೊಂಡೆ. ಆಮೇಲೆ ನಮ್ಮ ಊರು ಬಂತು. ಅಲ್ಲಿಂದ ಸೀದಾ ನಡ್ಕೊಂಡು ನಮ್ಮ ಮನೆಗೆ ಬಂದೆ. ನಾವಿರೋದು ಇದೇ ಮನೆಯಲ್ಲಿ ಗಾಯ್ಸ್. ಆಮೇಲೆ ನಮ್ಮ ಮನೇಲಿ ಹಾಕಿದ ಹಿಟ್ಟನ್ನ ತಿನ್ಕೊಂಡು ಮಲ್ಕೊಂಡೆ.